ನೀವು ಹೆಚ್ಚಿನವರಲ್ಲ, ನಾವು ಹೆಣ್ಮಕ್ಳ ಹೆಚ್ಚಿನವರು.
ನಾವು ಮನೆಗೆ ಜ್ವಾಳ ತಂದು ಕೊಟ್ರನ ನೀವು ರೊಟ್ಟಿ ಬಿಡ್ತೀರಿ. ನಾವ ಮನಿಗೆ ಜ್ವಾಳ ತಂದು ಕೊಡ್ದಿರ್ಕ ನಮ್ಮ ಅವ್ವನು ಬಾಳ ಸುಮಾರ.
ಏನು ಮಾಡ್ತಿದ್ರಪ್ಪ?
ಅವಾಗ ಯಾಕೆ ಬೆಕ್ಕ ಮಲಸ್ತೀರಿ ನಮ್ಮ ಅವ್ವ?
ಏ, ಎಲ್ಲ ಒಲಿ ಬಂದಾಗ ಏನಿದ್ರು ಮೋದಿ ಗ್ಯಾಸ್.
ಗ್ಯಾಸ್ ಮ್ಯಾಗ ಹೋಗ್ಕೊಂಡು ನೀ ಡುಬಾಸ್.
ಹಿಂಗೈತಿ.
ಹಾ, ನೀ ಪುರ್ ಪುಸ್ಸ.
ಏ, ಏನೋ ಅಂದಿಲ್ಲ ನೀವು ಜ್ವಾಳ ತಂದು ಕೊಟ್ರ
ಏನ್?
ನೀವು ಏನಿಲ್ತು ಅದ ಅಲ್ಲಿ ಒಂದ್ ಸ್ವಲ್ಪ ಚೂರ ಮಾಡ್ತದ ಒಮ್ಮೆ.
ಹಾ ಹಾ, ಹೇಳ.
ಅವಂಗೂ ಸಿದ್ದುಗೂ ಒಂದ್ ಸ್ವಲ್ಪ ಜಗ್ಗು ಚಟ ಐತೆ, ಅದಕ್ಕೆ ಜಗತ ನಾವು.
ಮುಂದಿಂದ ಹೇಳ.
ನೀವು ಜೋಳ ತಂದು ಕೊಟ್ರ ನಾವು ರೊಟ್ಟಿ ಬಿಡಿತೇವತ್ತಿ. ಒಂದ್ ಎಳೆಕ್ ನಾವ ಹೊಲ್ದಾಗ ಹೋಗಿ ಕಸ ತೆಗಿತಿರಕ್ಕಿಲ್ಲ, ಜ್ವಾಳ ಮನಿಗೆ ಬರ್ತಿರಕ್ಕಿಲ್ಲ, ಮನಿಗೆ ಕಸ ಬರ್ತಿತ್ತ ಹೌದಿಲ್ಲವ? ನಾವ ಕಸ ತೆಗದಾಗ ಇವ್ರ ಹೊಲ ಹಸನ ಐತಿ, ಜ್ವಾಳ ಮನಿಗೆ ಬಂದಾವ.
ನೀ ಒಂದೀಟ ಈ ಕಡೆ ಬಾ.
ಹಾ, ಹೇಳ.
ಹೊಲದ ಉತ್ತಾರ ಯಾರ ಹೆಸರು ಮ್ಯಾಗ ಐತಿ?
ಅಪ್ಪನ ಹೆಸರು ಮೇಲ.
ಹೊಲದ ಉತ್ತಾರ ಯಾರ ಹೆಸರು ಮ್ಯಾಗ ಐತಿ?
ಅಪ್ಪನ ಹೆಸರು ಮ್ಯಾಲ.
ಅಪ್ಪನ ಬಗ್ಗ್ಯಾಗ ಈಗ ಯಾಕೆ ಬಂದಿ?
ಹಿಂಗಾತನದ.
ಈಗ ಯಾಕೆ ಬಂದಿ ಅಪ್ಪನ ಬಗ್ಗ್ಯಾಗ?
ಆತ.
ಹಂಗ್ರೆ ಹುಡುಗೋರ್ಯ, ಹೆಂಗೈತಿ ನಮ್ಮ ಹುಲಿಗೋಳ ಹವಾ?
ಐತಿ ಹೇಳಾಗ ನಿಮ್ಮ ಹುಲಿಗಳ ಹವಾ.
ಹಾ, ಭೂಮ್ಯಾಗ ಬೆಳೆ ಐತಿ,
ಭೂಮ್ಯಾಗ ಬಿಳಿ ಐತಿ, ಬಂದೂಕಿನ್ಯಾಗ ಬುಲೆಟ್ ಐತೆ.
ಬಂದೂಕಿನ್ಯಾಗ ಬುಲೆಟ್ ಐತೆ, ನಮ್ಮ ಹಿಡ್ಕೊಂಡು ಹುಡುಗೋರ ಮೇಲೆ ಪವರ್ ಐತೆ. ಈಗ ಹೇಳ ಅವಾಗೋಳ ಹವಾ.
ಈಗ ಹೇಳ.
ಹಾ, ಈಗ ಹೇಳ.
ನಾ ಹವಾ ಹೇಳುವಾಗ ಎಲ್ಲಾರು ಗಪ್ಪ ಕೊಂಡ್ಬೇಕ. ಯಾರೇ ಹೂ ಹೊಡೆದ್ರು ಅವರು ಹೆಣ್ಮಕ್ಳ.
ಓಯ್, ನಮ್ಮದ ಈಗ ಮುಗ್ದೈತಿ, ಈಗ ನಿಂದ ಚಾಲು ಮಾಡು ನೋಡುನು, ನಿಂದು ಎಲ್ಲಿ ಮಠ ಹೋಗ್ತೈತಿ.
ಹಾ. ಹೇಳ್ತಾನೆ ಕೇಳಂಗಾರ.
ಹಾ,
ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಗುಡಿಯಾಗಿರೋ ದೀಪಕ್ಕೆ ಕಿಮ್ಮತ್ತಿಲ್ಲತ್ತ. ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಗುಡಿಯಾಗಿರೋ ದೀಪಕ್ಕೆ ಕಿಮ್ಮತ್ತಿಲ್ಲತ್ತ. ಮಳಿ ಆಗ್ಲಿಲ್ಲ ಅಂದ್ರೆ ಭೂಮಿ ಮಣ್ಣಿಗೆ ಕಿಮ್ಮತ್ತಿಲ್ಲತ್ತ. ಹೆಣ್ಣಿರ್ಲಿಲ್ಲ ಅಂದ್ರೆ ನಿಮ್ ಗಂಡಸರ ಜಾತಿಗೆ ಕಿಮ್ಮತ್ತಿಲ್ಲತ್ತ. ಬರೋಬರ್ ಐತಿಲ್ಲ ಹೋಗ್ರೆ?
ಉತ್ತರ ಕರ್ನಾಟಕದ ಹೆಮ್ಮೆಯ ಗಾಯಕ ಮುತ್ತು ಹಳ್ಯಾಳ ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ.
ವಾಟಿಕಾ ಶಾಂಪು ಬಿಲು ಅಳಗಾಡುದಿಲ್ಲ, ಅದನ್ನ ಗಾಳಿ ಅಳಗಾಡಿಸ್ತೈತಂತ. ಈ ಟಂಗಿನ ಗಿಡ ಅಳಗಾಡುದಿಲ್ಲ, ಅದನ್ನ ಗಾಳಿ ಅಳಗಾಡಿಸ್ತೈತಂತ. ನಮ್ಮಂತ ಹುಡುಗ್ಯಾರು ಹೊಟ್ಟೆ ಕೆಡುದಿಲ್ಲ, ನಿಮ್ಮಂತ ಹುಡುಗರೇ ಕೆಡಿಸಿರಂತ ನೋತಮ್ಮ, ನಿಮ್ಮಂತ ಹುಡುಗರೇ ಕೆಡಿಸಿರಂತ.
ಬಾ ಇಲ್ಲಿ ಹೇಳ್ತಾನೆ ಇನ್ನೊಂದ.
ಹೇಳ.
ಹುಡುಗಿಯರು ಹೆಂಗಪ್ಪ ಅಂದ್ರ ಫೇಸ್ಬುಕ್ ID ಇದ್ದಂಗತ,
ಹುಡುಗಿಯರ ಫೇಸ್ಬುಕ್ ID ಇದ್ದಂಗ,
ಯಾವಾಗ ಬೇಕ ಅವಾಗ ಚೇಂಜ್ ಆಕಾರ.
ಚೇಂಜ್ ಆಕಾರ.
ಹಾ, ಅದ ಹುಡುಗರು ಹೆಂಗಪ್ಪ ಅಂದ್ರ ಆಧಾರ್ ಕಾರ್ಡ್ ಕೆಳಗಿನ ನಂಬರ್ ಇದ್ದಂಗತ.
ನಾವು ಎಂದೂ ಚೇಂಜ್ ಆಗಂಗಿಲ್ಲ.
ಏನು ಮಾಡುದು, ನಿಮ್ಮ ಆಧಾರ್ ಕಾರ್ಡ್ ಹೋದ ಬೆಂಕಿಯಾಗ ತುರುಕ್ರ ಅದನ್ನ.
ಯಾಕ?
ಯಾಕಂದ್ರೆ ನಮ್ಮ ಆಧಾರ್ ಕಾರ್ಡಿಗೆ ವ್ಯಾಲ್ಯೂ ಐತೆ. ನಾವು ಆಧಾರ್ ಕಾರ್ಡ್ ತೋರಿಸಿ ಹುಡ್ಕ ಬಸ್ ಫ್ರೀ ಮಾಡ್ಯಾರ ನಮಗೆ. ಏನ, ನಾವು ಆಧಾರ್ ಕಾರ್ಡ್ ತೋರಿಸಿ ಹುಡ್ಕ ಬಸ್ ಫ್ರೀ ಮಾಡ್ಯಾರ.
ನೀವು ಹೆಂಗಸೂರ್ ಅದಿರಿ, ಅದಕ್ಕೆ ಪಿರಿ ಮಾಡ್ಯಾರ.
ಅದಕ್ಕೆಲ್ಲ ಮತ್ತೆ ನಮ್ಮ ಹೆಂಗಸರಿಗೆ ಹವಾ ಐತೆ, ಅಟ್ ಮೇಂಟೈನ್ ಐತಿ.
ಮತ್ತೇನೇನು ಮಾಡ್ಯಾರ?
2000 ರೂಪಾಯಿ ಕೊಟ್ಟ.
ಮತ್ತೇನೇನು ಕೊಟ್ಟಾರ?
ಕರೆಂಟ್ ಫ್ರೀ ಕೊಟ್ಟ.
ಅದನ್ನ ಯಾರು ಕೊಟ್ಟಾರ?
ಸಿದ್ದರಾಮಯ್ಯ ಸಾಹೇಬ್ರು ಕೊಟ್ಟ.
ಅವರು ಒಬ್ರು ಗಂಡಸರ.
ಹಿಂಗ ಬಂತು ಇದ.
ಕರೇನೋ ಸುಳ್ಳು ಹುಡುಗರ?
ಹ್ಮ್ ಹ್ಮ್. ಖರೆ, ಎಟ್ ಬೇಕಾದಟ್ಟು ನೀ ಹಾರಾಡ್ರು, ಎಟ್ ಬೇಕಾದಟ್ಟು ನೀವು ಗಂಡಸರು ಹಾರಾಡ್ರು, ಮತ್ ಮನಿಗೆ ಬರ್ಬೇಕ, ಯವ್ವ ಹೊಟ್ಟೆ ಹಸ್ದೈತಿ ಊಟಕ್ಕೆ ನೀಡತ್ತೆ, ಹೆಣ್ಮಕ್ಳ ಮುಂದೆ ಡೊಗಬೇಕು ನೀವು.
ಇಲ್ಲೊಂದ್ ಮಾತು ಹೇಳ್ತಂತ ಕೇಳ.
ಹಾ.
ನಮ್ಮ ಹಿಡ್ಕಲ್ ಊರಾಗ ಈ ಸೈಡ್ ದಾಬಾಗಳು ಬಾಳ ಅದಾವ, ನಮಗೇನ್ ಮನಿಗಳು ಬ್ಯಾಡ. ಹೆಂಗ್ರಿ ಹುಡುಗರ? ಹೋಗ್ಲಿ, ಬಾಜುಕಿದ 1 ಎಕರೆ ಹೊಲ.
ಬಾಜಿಕ್ ಅಂದ ಹೋಗ್ಲಿ, ಒಂದೇನು ಹೋಗುದಿಲ್ಲ.
ಯಾಕಂದ್ರೆ ನಂದು ಹೊಲಾನ ಇಲ್ಲ.
ಒಂದ್ ಮಾತು ಹೇಳ್ತಾನೆ ಕೇಳ.
ಹಾ.
ಧಾಬಾದಾಗ ಉಣ್ಣಾಕ, ಬೀಜದ ಮಾತದ, ಎಲ್ಲಾರು ಸಮಾಧಾನಲೆ ಕೇಳ್ರಿ.
ಹಾ, ಹೇಳ ಹೇಳ.
ಧಾಬಾದಾಗ ಉಣ್ಣಾಕ ಹಣ ಬೇಕತ್ತ, ಧಾಬಾದಾಗ ಉಣ್ಣಾಕ ಹಣ ಬೇಕತ್ತ, ಕರೆ ತಾಯಿ ಕೈ ತುತ್ತು ತಿನ್ನಾಕ ಋಣ ಬೇಕತ್ತ. ಎಟ್ಟು ಮಾಡ್ರೆ ತಾಯ ಶ್ರೇಷ್ಠ ಅತ್ತ.
ಇಲ್ಲಿ ಇನ್ನೊಂದು ಮಾತು ಹೇಳ್ತಾನೆ.
ಹಾ, ಹೇಳ.
ನಾನು ಬೀಜದ ಮಾತ.
ಹೇಳ.
ಎಮ್ಮೆ ಐಕಂದ್ರನ ಪಾನ್ ಆಗಿ ಹೋಗುದು. ಹೊಯ್ದು ಹುಡುಗರ ಚಪ್ಪಾಳಿ.
ಇರ್ಲಿ. ಏನಾದರೂ ಮಾತಾಡಿದೀವಿ ಅಂದ್ರೆ ಹಾಸ್ಯಕ್ಕೆ ಮಾತ್ರ, ನಗಸು ಸಲುವಾಗಿ. ಈಗ ಮುಂದಿನದಾಗಿ ನಮ್ಮ ಕಲಾ ತಂಡದ ಹೆಮ್ಮೆಯ ಗಾಯಕರು, ಉತ್ತರ ಕರ್ನಾಟಕದ ಜನಪದ ಗಾಯಕರು.